ಏನಾದರೆ ಸಾಮಾಜಿಕವಾಗಿ ಎಲ್ಲ ನ್ಯಾಯ ಸಾಮಾಜಿಕ ನ್ಯಾಯವಾಗಿ ಇರಬೇಕು, ಹೌದ್ ತಾನೆ?
ಡಿಸ್ಟ್ರಿಕ್ಟ್ ಅಲ್ಲೆಲ್ಲ
ಒಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡ್ತಕ್ಕಂಥ ನ್ಯಾಯ ಕೋಲಾರ ಜಿಲ್ಲೆದಲ್ಲಿ ನಡೀತಾ ಇದೆ. ನಿನ್ನೆ ಫೋನ್ ಮಾಡಿ ಗಲಾಟೆ ಮಾಡಿದ್ ನಿನ್ನೆ ಕೊಟ್ಟಿದ್ದಾರೆ. ನಾವು ವರ್ಷಕ್ಕೊಂದು ಮಾಡ್ತಕ್ಕಂಥ ಹಬ್ಬಕ್ಕೆ ನಮಗೆ ಪರ್ಮಿಷನ್ ಇಲ್ಲ ಅಂತಂದ್ರೆ ನಾವು ಇನ್ನು ಹೇಗೆ ಮಾಡ್ಬೇಕಿನ್ನ? ವಾಟ್ಸ್ ಗೈಡ್ಲೈನ್ಸ್ ಗೊತ್ತಿಲ್ಲ. ವೈಲೆನ್ಸ್ ಕ್ರಿಯೇಟ್ ಆಗುತ್ತೆ. ಎಲ್ಲಿ ವೈಲೆನ್ಸ್ ಕ್ರಿಯೇಟ್ ಆಗಿದೆ?
ಏನಕ್ಕೆ ಗಲಾಟೆಗಳಾಗತ್ತೆ?
ಕೋಲಾರ ಜಿಲ್ಲೆದ ವೈಲೆನ್ಸ್ ಎಲ್ಲಿ ಕ್ರಿಯೇಟ್ ಆಗಿದೆ?
ಏನಕ್ಕೆ ಗಲಾಟೆಗಳಾಗತ್ತೆ? ಇವತ್ತವರೆಗೂ ಯಾವ್ದಾದ್ರು ಹಂಗಾಗಿದ್ಯಾ?
ಯಾರು ತೋರಿಸಿ. ಯಾಕಿಲ್ಲ? ನಾರ್ತ್ ಕರ್ನಾಟಕ, ಹುಬ್ಳಿ ಆ ಕಡೆ ಯಾಕಿಲ್ಲ?
ಅಲ್ಲ, ಈ
ಎಲ್ಲ ಕಡೆ ಕೊಟ್ಟಿದ್ದಾರೆ. ನನ್ನ ಕೋಲಾರ ಜಿಲ್ಲೆ ಏನು ಅನ್ಯಾಯ ಮಾಡಿದ್ರು? ವರ್ಷಕ್ಕಿರೋದೇ ಯುವಕರು ಒಂದು ಹಬ್ಬಕ್ಕೆ ಹಬ್ಬಕ್ಕೆ ಅದು ಕೊಟ್ಟಿಲ್ಲ ಅಂತಂದ್ರೆ ಅದರ ಅರ್ಥ ಏನು? ನಿಮಗೆ ಗೈಡ್ಲೈನ್ಸ್ ಫಿಕ್ಸ್ ಮಾಡಿ, ಇಷ್ಟಿಂದ ಇಷ್ಟು ಟೈಮ್ ಮಾಡ್ತೀವಿ, ಈ ಕಡೆ ಈ ಕಡೆ ಅಂತ ಮಾಡಿ. ಅದನ್ನ ಮೀರಿದ್ರೆ ನೀವು ಕೊಡಬೇಡಿ. ಎಲ್ಲ ಕಡೆ ಡಿ ಜೆ ನಿಲ್ಲಿಸಿ ಅಂತ ಅಂದ್ಬಿಟ್ರೆ ಅದು ನಾವು ಎಲ್ಲಿ ಹೋಗ್ಬೇಕು? ಅರ್ಥ ಆಗ್ತದೆ. ಇರೈ, ನೀವಿರೋದು ಡಿಪಾರ್ಟ್ಮೆಂಟ್ ಸರಿಪಡ್ಸಕ್ ತಾನೆ ನೀವಿರೋದು.
ಎಲ್ಲಾಗಿದೆ ಅಣ್ಣ?
ನೀವು ಏಕಾಏಕಿ ನಿಲ್ಲಿಸ್ಬಿಟ್ರೆ ನಮ್ಗೆ ಅರ್ಥ ಆಗ ಹಾಗೆ ಏಕಾಏಕಿ ನಿಲ್ಸಕ್ಕೆ ಎಲ್ಲ ಕಮ್ಯುನಿಟಿಗೆ ನಿಲ್ಸಿ ಹಂಗಾರೆ ಸಾಮಾಜಿಕವಾಗಿ ಎಲ್ರಿಗೂ ನಿಲ್ಲಿಸಿ, ಇನ್ನೊಬ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ ಕೊಡ್ತಕ್ಕಂಥ ಇದು ಬೇಡ ಅಂತ ನನ್ನ ಅನಿಸಿಕೆ.
మీటింగ్లో ఉన్నాను వెళ్ళ.
ಇದು ನನ್ನ ಕೋಲಾರ ಜಿಲ್ಲೆಯಿಂದ ನನ್ನ ಆರೋಪ ಇದು.
హలో హలో,
ಯಾಕಂದ್ರೆ ಸಾಕಷ್ಟು ಜನ ಯುವಕರು ಪಾಪ ಏನೋ ಒಂದು ಆಸೆ ಪಟ್ಕೊಂಡು ಮಾಡ್ತಾರೆ, ವರ್ಷಕ್ಕೊಂದ್ಸಲ ಮಾಡ್ತಾರೆ.
యాది ఉండదు ఉండదు ఇచ్చిన
ಅದಾಡಬೇಡಿ ಇದಾಡಬೇಡಿ ತಮಟೆ ಮಾಡಬೇಡಿ ಅಂತಂದ್ರೆ ಇನ್ನೇನು ಇನ್ನೇನು ಮಾಡ್ಬೇಕು ಹೇಳಿ?
జేసీకి ఇచ్చిన సిఇఓకి
ಪರಂಪರೆಯಿಂದ ಬಂದಿರತಕ್ಕಂಥದ್ದು, ಇವತ್ತೇನು ಹೊಸ್ದಾಗಿ ಬಂದಿಲ್ವಲ್ಲ ಇದು. ಗಣೇಶನ ವಿಸರ್ಜನೆ ಪರಂಪರೆಯಿಂದ ಬಂದಿದೆ, ಇವತ್ತೇನು ಬಂದಿದ್ಯಾ?
కాపీ కాపీ తీసుకో. లేలే, దీనికి శివకుమార్కి వాట్సాప్.
ನಿಮ್ಮ ನಿಮಗೆ ವೈಲೆನ್ಸ್ ಕ್ರಿಯೇಟ್ ಆಗಿದ್ರೆ ಗೈಡೆನ್ಸ್ ಫಿಕ್ಸ್ ಮಾಡಿ, ನಿಮ್ಗೊಂದು ಟೈಮ್ ಫಿಕ್ಸ್ ಮಾಡಿ, ಅದ್ರ ಪ್ರಕಾರ ಮಾಡಲಿ. ಅದು ಬಿಟ್ಟು ಡಿ ಜೆನೇ ಹಾಕಂಗಿಲ್ಲ, ಅದು ಹಾಕಂಗಿಲ್ಲ ಅಂತಂದರೆ ಇವತ್ತಿನ ಜನ ಯುವ ಯುವ ಜನಾಂಗ ಎಲ್ಲಿ ಹೋಗ್ಬೇಕು? ಇದು ನಮ್ಮ ಪರಂಪರೆ ಹಬ್ಬನ ನಾವು ಕೇಳ್ತೀವಿ, ನಮ್ಮ ಅಕ್ಕನ ನಾವು ಕೇಳ್ತಿದ್ವಿ ಅಷ್ಟೇ, ಅದು ಬೇರೆ ಇನ್ನೇನಿಲ್ಲ. Thank you.